ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ನಾಡಗೀತೆಯನ್ನು
ಬದುಕುಗಳನ್ನು ಆಸ್ವಾದಿಸಿ ಮನಸ್ಥಿತಿ ಇದ್ದಲ್ಲಿ ಜೀವನ ಅನುದಿನವೂ ಸುಂದರ. ಇಂತಹ ಉದಾರ ಮನಸ್ಸಿನ ಸೌಂದರ್ಯದ ಚಲನಚಿತ್ರ ನಟಿ ಕುಮಾರಿ ಕಾರುಣ್ಯರಾಮ್ ರವರು ಇಲ್ಲಿ ಅತಿಥಿಯಾಗಿ ಬಂದಿರುವುದು ವಿದ್ಯಾರ್ಥಿ ಪ್ರತಿಭೆಗಳ ಅನ್ವೇಷಣೆಯ ಮಾದರಿ. ಸತ್ಯವಾಗಿ ಅಳವಡಿಸಿ ಸ್ಪರ್ಧೆಗಳನ್ನು ಭಾಗವಹಿಸುವ ಸ್ಪರ್ಧೆಗಳಿಗೆ ಶುಭ ಕೋರಿ ಕಾಲೇಜಿನ ವಿದ್ಯಾರ್ಥಿಗಳು.
ಹಾಗೂ ಪ್ರಸ್ತುತ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ ಶ್ರೀಯುತರು 1962ರ ಸೆಪ್ಟೆಂಬರ್ 16ರಂದು ಬಾದಾಮಿ ತಾಲೂಕಿನ ಕಾಡರಕೊಪ್ಪದಲ್ಲಿ ಜನಿಸಿದರು. ಬಂದರು ಹಾಗೂ ಒಳನಾಡು ಸಾರಿಗೆ ಸಚಿವರಾಗಿ ಸೇವೆ ಸಲ್ಲಿಸಿದ್ದಾರೆ. 2023ರ ಚುನಾವಣೆಯಲ್ಲಿ ಮುಧೋಳದಿಂದ ಪುನಃ ಶಾಸಕರಾಗಿ ಆಯ್ಕೆಯಾಗಿ ಅಬಕಾರಿ ಸಚಿವರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ.